ಜೇನುನೊಣಗಳು ಅಂಟಾರ್ಟಿಕಾವನ್ನು ಹೊರತುಪಡಿಸಿ ಎಲ್ಲ ಖಂಡಗಳಲ್ಲಿ ಕಂಡುಬರುತ್ತವೆ. ಕೀಟ ಪರಾಗಸ್ಪರ್ಶ ಹೂವಿನ ಸಸ್ಯಗಳನ್ನು ಹೊಂದಿರುವ ಗ್ರಹದ ಪ್ರತಿಯೊಂದು ಆವಾಸಸ್ಥಾನದಲ್ಲಿ honeybee ಗಳ ಪ್ರಾಮುಖ್ಯತೆ ಎಷ್ಟು ಅಂತ ನಾವು ಕತೆ ಪುರಾಣಗಳಲ್ಲಿ ಕೇಳಿದ್ದೀವಿ. ಪುರಾಣಗಳು ಜೇನುನೊಣಗಳ ಉಪಯೋಗ ಪ್ರಾಮುಖ್ಯತೆಯನ್ನು ಉಲ್ಲೇಖಿಸುತ್ತವೆ. ಹನ್ಸ್ ಹೋಮರ್ನ ಸ್ತೋತ್ರವು ಮೂರು ಜೇನು ಕನ್ಯೆಯರನ್ನ ಭವಿಷ್ಯಜ್ಞಾನದ ಶಕ್ತಿಯೊಂದಿಗೆ ವಿವರಣೆ ಮಾಡುತ್ತದೆ ಮತ್ತು ಜೇನುತುಪ್ಪವು ದೇವರ ಆಹಾರವೆಂದು ಗುರುತಿಸುತ್ತದೆ. ಗ್ರೀಕ್ ಪುರಾಣದ ಪ್ರಕಾರ ಜೇನುತುಪ್ಪವನ್ನು ಮೆಲಿಸಾ ಎನ್ನುವ ಜೇನು ಅಪ್ಸರೆ ಕಂಡುಹಿಡಿದಳಂತೆ. ಅಲ್ಲದೆ ಮೈಸಿನಿಯನ್ ಕಾಲದಿಂದಲೂ ಗ್ರೀಕ್ ದೇವತೆಗಳಿಗೆ ಜೇನುತುಪ್ಪವನ್ನು ಅರ್ಪಿಸಲಾಗ್ತಾ ಇತ್ತಂತೆ. ಇನ್ನು ಕಲೆ ಮತ್ತು ಸಾಹಿತ್ಯದಲ್ಲಿ ಜೇನುನೊಣಗಳ ಬಗ್ಗೆ ಕೆಲವು ಹಳೆಯ ಉದಾಹರಣೆಗಳನ್ನು ಸ್ಪೇನ್ನಲ್ಲಿರುವ ರಾಕ್ ಪೇಂಟಿಂಗ್ಗಳಲ್ಲಿ ನೋಡಬಹುದಾಗಿದೆ. ವಿಲಿಯಂ ಬಟ್ಲರ್ ಅವರು ಒಬ್ಬ ಐರಿಷ್ ಕವಿ, ನಾಟಕಕಾರ ಮತ್ತು ಬರಹಗಾರ. ಐರಿಷ್ ಸಾಹಿತ್ಯ ಪುನರುಜ್ಜೀವನದ ಹಿಂದಿನ ಪ್ರೇರಕ ಶಕ್ತಿಯಾಗಿದ್ದರು. ಇವರ ಕವಿತೆಯಾದ ಸಾವಿರದ ಎಂಟುನೂರ ಎಂಬತ್ತೆಂಟರ the lake Isle of ಇನ್ನಿಸ್ಫ್ರೀನಲ್ಲಿ ಒಂಬತ್ತು ಹುರುಳಿ ಸಾಲುಗಳನ್ನು ನಾನು ಹೊಂದಿದ್ದೇನೆ, ಜೇನುನೊಣಕ್ಕಾಗಿ ಜೇನುಗೂಡು ಮತ್ತು ಬಿ ಲೌಡ್ ಗ್ಲೇಡ್ನಲ್ಲಿ ಏಕಾಂಗಿಯಾಗಿ ವಾಸಿಸುತ್ತೇನೆ ಎಂದು ಜೇನುನೊಣಗಳ ಬಗ್ಗೆ ಬರೆದುಕೊಂಡಿದ್ದಾರೆ. ಇಷ್ಟೆಲ್ಲ ಪ್ರಾಮುಖ್ಯತೆ ಹೊಂದಿರುವ ಜೇನುಹುಳುಗಳು ಭೂಮಿ ಮೇಲೆ ಇಲ್ಲದೆ ಹೋದರೆ ಏನಾಗುತ್ತದೆ? ಪ್ರಪಂಚದಲ್ಲಿ ಸುಮಾರು ಇಪ್ಪತ್ತು ಸಾವಿರ ಜಾತಿಯ ಜೇನುನೊಣಗಳಿದ್ದು, ಅಲ್ಲದೆ ಅವುಗಳು ಅತ್ಯಂತ ಪ್ರಮುಖ ಕೀಟ ಪರಾಗಸ್ಪರ್ಶಕಗಳಾಗಿವೆ. ಪ್ರಪಂಚದ ಎಲ್ಲ ಜೇನುನೊಣಗಳು ಸತ್ತರೆ ಪರಿಸರ ವ್ಯವಸ್ಥೆಗಳಾದ್ಯಂತ ದೊಡ್ಡ ಪರಿಣಾಮವೇ ಉಂಟಾಗುತ್ತದೆ. ಆರ್ಕಿಡ್ಗಳಂತಹ ಹಲವಾರು ಸಸ್ಯಗಳು ಜೇನುನೊಣಗಳಿಂದ ಪ್ರತ್ಯೇಕವಾಗಿ ಪರಾಗಸ್ಪರ್ಶ ಮಾಡಲ್ಪಡುತ್ತವೆ. ಹಾಗಾಗಿ ಜೇನುಗಳು ಇಲ್ಲದೆ ಹೋದರೆ ಅವುಗಳ ವಾಸಸ್ಥಾನಗಳ ಸಂಯೋಜನೆಯನ್ನು ಬದಲಾವಣೆ ಮಾಡುತ್ತವೆ ಮತ್ತು ಅವುಗಳ ಆಹಾರದ ವ್ಯವಸ್ಥೆಯ ಮೇಲೆ ಪರಿಣಾಮ ಬೀರುತ್ತವೆ. ಅದಲ್ಲದೆ ಅವಲಂಬಿತ ಜೀವಿಗಳ ಅಳಿವು ಅಥವಾ ಅವನತಿಗೆ ಕಾರಣವಾಗಬಹುದು. ಅನೇಕ ಸಸ್ಯಗಳು ಜೇನುನೊಣಗಳಿಂದ ಅತ್ಯಂತ ಯಶಸ್ವಿಯಾಗಿ ಪರಾಗಸ್ಪರ್ಶ ಮಾಡುತ್ತವೆ. ಜೇನುನೊಣಗಳಿಲ್ಲದೆ ಅವು ಕಡಿಮೆ ಬೀಜಗಳನ್ನು ಹೊಂದುತ್ತವೆ ಮತ್ತು ಸಂತಾನೋತ್ಪತ್ತಿಯಲ್ಲಿ ತೊಂದರೆ ಮಾಡುತ್ತವೆ. ಇದು ಕೂಡ ಪರಿಸರ ವ್ಯವಸ್ಥೆಗಳನ್ನು ಬದಲಾವಣೆ ಮಾಡುತ್ತದೆ. ಅಲ್ಲದೆ ಗಂಭೀರ ಸಮಸ್ಯೆಯನ್ನು ಕೂಡ ಉಂಟು ಮಾಡುತ್ತದೆ. ಸಸ್ಯಗಳ ಆಚೆಗೆ ಸುಂದರವಾದ ಜೇನುನೊಣ ಭಕ್ಷಕ ಪಕ್ಷಿಗಳಂತಹ ಅನೇಕ ಪ್ರಾಣಿಗಳು ಸಾಯುವ ಸಂದರ್ಭದಲ್ಲಿ ತಮ್ಮ ಬೇಟೆಯನ್ನು ಕಳೆದುಕೊಳ್ಳುತ್ತವೆ ಮತ್ತು ಇದು ನೈಸರ್ಗಿಕ ವ್ಯವಸ್ಥೆಗಳು ಮತ್ತು ಆಹಾರ ಜಾಲಗಳ ಮೇಲೂ ಪರಿಣಾಮ ಬೀರುತ್ತದೆ. ಇನ್ನು ಕೃಷಿ ವಲಯಕ್ಕೆ ಬಂದಾಗ ಮಾನವನ ಹೆಚ್ಚಿನ ಕ್ಯಾಲೋರಿಗಳು ಏಕದಳ ಧಾನ್ಯಗಳಿಂದ ಬರುತ್ತವೆ. ಅನೇಕ ಹಣ್ಣುಗಳು ಮತ್ತು ತರಕಾರಿಗಳು ಕೀಟ ಪರಾಗಸ್ಪರ್ಶವನ್ನು ಹೊಂದಿದ್ದು, ಜೇನುನೊಣಗಳಿಲ್ಲದೆ ಅಂತಹ ದೊಡ್ಡ ಪ್ರಮಾಣದಲ್ಲಿ ಅಥವಾ ಅಗ್ಗವಾಗಿ ಬೆಳೆಯಲು ಸಾಧ್ಯವಿಲ್ಲ.
ಉದಾಹರಣೆಗೆ ಬೆರಿ ಹಣ್ಣುಗಳು ಮತ್ತು ಚೆರ್ರಿಗಳು ತಮ್ಮ ಪರಾಗಸ್ಪರ್ಶದ ನೈಂಟಿ ಪರ್ಸೆಂಟ್ ಜೇನುಹುಳುಗಳನ್ನೇ ಅವಲಂಬಿಸಿವೆ. ಒಟ್ಟಾರೆಯಾಗಿ ಜೇನುನೊಣಗಳು ಭೂಮಿ ಮುನ್ನಡೆಯಲು ಸಾಕಷ್ಟು ಪ್ರಾಮುಖ್ಯತೆಯನ್ನು ಹೊಂದಿವೆ. ಹಾಗಾಗಿ ಪ್ರತಿಯೊಂದು ಜೀವಿಗಳು, ಸಸ್ಯಗಳು, ಕೀಟಗಳು ತನ್ನದೇ ಆದ ಸರಪಳಿಯನ್ನು ಹೊಂದಿದ್ದು ಅವುಗಳನ್ನು ಕಾಪಾಡುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಇದಾಗಿತ್ತು ಜೇನುನೊಣಗಳ ಬಗೆಗಿನ ಸಂಪೂರ್ಣ ಮಾಹಿತಿ. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.